ಸಮಸ್ತ ನಾಡಿನ ಜನತೆಗೆ ಶ್ರೀ ಅದಿತಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಬಗ್ಗೆ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ, ಉತ್ತರಾಯಣ, ಶಿಶಿರ ಋತು, ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಮಾಘ ಮಾಸದ ಶುಕ್ಲ ಪಕ್ಷದ ಷಷ್ಠಿ ಈ ದಿನ. ಈ ದಿನ ಉತ್ತರಾಭಾದ್ರ ನಕ್ಷತ್ರ. ಶುಭಕಾಲ ಒಂದು ಏಳು ಮೂವತ್ತರಿಂದ ಒಂಬತ್ತು ಗಂಟೆವರೆಗೂ, ಮಧ್ಯಾಹ್ನ ನಾಲ್ಕು ಮೂವತ್ತರಿಂದ ಆರು ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬಂಧುಗಳೇ, ಈ ದಿನ ವಿಶೇಷತೆ ಏನಪ್ಪ, ನಾನು ಲೈವ್ ಮುಖಾಂತರ ನೀವು ತಮಗೆ ಎದುರುಗಡೆ ಬರ್ತಾ ಇದ್ದದ್ದು ಅಂದರೆ, ಈ ದಿನ ಷಷ್ಠಿ. ಈ ದಿನ ಸುಬ್ರಹ್ಮಣ್ಯನ ಆಲಯಕ್ಕೆ ಹೋಗಿ ವಿಶೇಷವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಅಲ್ಲಿ ಒಂದು ಸಾನ್ನಿಧ್ಯದಲ್ಲಿ ನೀವು ಕುಂತ್ಕೊಂಡು ಒಂದು ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು, ದರ್ಶನ ಮಾಡ್ತಕ್ಕಂಥದ್ದು, ಸ್ವಾಮಿಗೆ ಅಭಿಷೇಕಗಳನ್ನು ಮಾಡ್ತಕ್ಕಂಥದ್ದು, ಪೂಜಾ ಒಂದು ವಿಧಿವಿಧಾನವನ್ನು ಮಾಡ್ತಕ್ಕಂಥದ್ದು ಮಾಡಿ. ಯಾಕೆ ಇವತ್ತು ಷಷ್ಠಿಯ ಆರಾಧನೆ ಇರೋದರಿಂದ ಇವತ್ತು ಯಾರ್ಯಾರಿಗೆ ಮಕ್ಕಳು ಆಗಿಲ್ವೋ, ಯಾರ್ಯಾರಿಗೆ ಸಂತಾನ ಹೀನರಾಗಿದ್ದೀರಿ, ಯಾರ್ಯಾರಿಗೆ ಮದುವೆ ಕಂಕಣ ಬಲ ಕೂಡ ಬಂದಿಲ್ವೋ, ಯಾರ್ಯಾರಿಗೆ ಒಳ್ಳೆ ಕೆಲಸಗಳನ್ನಾಗಬೇಕು, ಯಥೇಚ್ಛವಾಗಿ ಓದಿರ್ತೀರಿ, ವಿದ್ಯಾಭ್ಯಾಸ ಮಾಡಿರ್ತೀರಿ, ಅಂಥವ್ರಿಗೆಲ್ಲನೂ ಕೂಡ ಈ ದಿನ ಸುಬ್ರಹ್ಮಣ್ಯನ ಆಶೀರ್ವಾದ ಇರಬೇಕು. ಸುಬ್ರಹ್ಮಣ್ಯನ ಆಶೀರ್ವಾದ ಇದ್ರೇ ಪ್ರತಿಯೊಂದು ಕೆಲಸಗಳಲ್ಲೂ ಕಾರ್ಯಗಳಲ್ಲೂ ನಿಮಗೆ ಜಯ ಸಿಗ್ತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಏನು ಮಾಡಿ, ಎಲ್ಲ ಮನ ಮನಗಳಲ್ಲಿ ಇವತ್ತೆಲ್ಲರೂ ಹೋಗಿ ಆ ಸ್ವಾಮಿಯ ಒಂದು ದರ್ಶನವನ್ನು ಮಾಡಿ, ಸಾಯಂಕಾಲದ ಒಳಗಡೆ ನೀವು ಪೂಜಾ ಕೈಂಕರ್ಯಗಳನ್ನು ಮಾಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಹನ್ನೆರಡು ರಾಶಿಗಳಿಗೆ ಫಲಾಫಲಗಳು ಯಾವ ರೀತಿ ನೋಡಿ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಸಲಹೆ ಸೂಚನೆಯನ್ನು ಕೊಡ್ತೀರಿ, ಒಳ್ಳೆಯ ಸ್ನೇಹಿತರುಗಳನ್ನೇ ಬೆರೀತೀರಿ, ಸಂತೋಷವಾಗಿರ್ತೀರಿ, ಲವಲವಿಕೆಯಾಗಿರ್ತೀರಿ. ಇನ್ನು ವೃಷಭ ರಾಶಿಯವರಿಗೆ ಶ್ರಮ ಪಡ್ತಕ್ಕಂಥದ್ದು ಈ ದಿನ ಸ್ವಲ್ಪ ಮಟ್ಟಿಗೆ ಚಿಂತೆ ಕಾಡ್ತಕ್ಕಂಥದ್ದು ನಿಮಗೆ ಜಾಸ್ತಿ ಆಗುತ್ತೆ. ಆದ್ದರಿಂದ ಸ್ವಲ್ಪ ಹುಷಾರಾಗಿರಿ. ಮಿಥುನ ರಾಶಿಯವರಿಗೆ ಅದೃಷ್ಟದ ದಿನ ಅಂತಲೇ ಹೇಳ್ಬೋದು. ಈ ದಿನ ತುಂಬ ಚೆನ್ನಾಗಿರ್ತೀರ, ಈ ಥರ ಲವಲವಿಕೆಯಾಗಿರ್ತೀರ. ಈ ದಿನ ತುಂಬ ಚೆನ್ನಾಗಿ ಅದೃಷ್ಟಪ್ರಾಯರಾಗಿರ್ತೀರ ಈ ದಿನ. ಹಾಗೆ ಕಟಕ ರಾಶಿಯವರಿಗೆ ಒಲವು ತೋರಿಸ್ತೀರಿ, ಬೇರೆಯವರಿಗೆ ನೀವು ಪ್ರೀತಿ ಪಾತ್ರರಾಗಿರ್ತೀರಿ, ಬೇರೆಯವ್ರಿಗೆ ನೀವು ಅಚೀವ್ಮೆಂಟ್ ಮಾಡ್ತೀರಿ, ಅವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ. ಇನ್ನು ಸಿಂಹರಾಶಿಯವರಿಗೆ ಪ್ರಶಂಸೆ ದಿನ ಅಂತಲೇ ಇವತ್ತು ಸ್ಥಾನಮಾನ ಸಿಗ್ತಕ್ಕಂಥದ್ದು, ಗೌರವ ಸಿಗ್ತಕ್ಕಂಥದ್ದು ನಿಮಗೆ ತುಂಬ ಚೆನ್ನಾಗಿದೆ. ಈ ದಿನ ನಿಮಗೆ ಹೊಗಳೋರು ಜಾಸ್ತಿ ಇರ್ತಾರೆ. ಇನ್ನು ಕನ್ಯಾ ರಾಶಿಯವರಿಗೆ ಧೈರ್ಯ ಸಾಹಸದಿಂದ ಕೂಡಿರ್ತೀರಿ, ಅಚೀವ್ಮೆಂಟ್ ಮಾಡ್ತೀರಿ, ಏನೇ ಒಂದು ಕೆಲಸ ಬಂದ್ರೂ ಅದನ್ನು ನಿಧಾನಾಗೇ ಎದುರಿಸ್ತೀರಿ. ಮತ್ತು ಇನ್ನು ತುಲಾರಾಶಿಯವರಿಗೆ ಪ್ರಯಾಣದ ದಿನ ಅಂತಲೇ ಹೇಳ್ಬೋದು. ದೂರ ಪ್ರಯಾಣ ಮಾಡ್ತಕ್ಕಂಥದ್ದು, ವಿಶೇಷ ತೀರಗಳಿಗೆ ಹೋಗ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ನಿರ್ವಹಣೆ ಮಾಡ್ತಕ್ಕಂಥದ್ದು, ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು, ಎಕ್ಸ್ಟ್ರಾ ಕೇರ್ ತೊಗೊಂಡು ನೀವು ಆ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ತುಂಬ ಇದೆ.
ಇನ್ನು ಧನುಷು ರಾಶಿಯವ್ರಿಗಂತೂ ಜಯ ಕಟ್ಟಿಟ್ಟ ಬುತ್ತಿ ಈ ದಿನ. ಸ್ವಲ್ಪ ಮಟ್ಟಿಗೆ ಆಹ್ಲಾದಕರ ವಾತಾವರಣ ಇರುತ್ತೆ, ಸ್ವಲ್ಪ ಖುಷಿಯಾಗಿರ್ತಾರೆ ಈ ದಿನ. ಮಕರ ರಾಶಿಯವರಿಗೆ ನೆಮ್ಮದಿಯ ವಾತಾವರಣ ಇದೆ, ಪರಮೇಶ್ವರನ ಬಿಡುಗಡೆ ಆಗಿ ಇರ್ತಕ್ಕಂಥದ್ದು. ಅದರಲ್ಲೂ ಷಷ್ಠಿ ದಿನ ಈ ದಿನ, ನಾಳೆ ಸಪ್ತಮಿ ಬರ್ತಕ್ಕಂಥದ್ದು ವಿಶೇಷವಾದ ದಿನ. ಹಾಗಾಗಿ ಖಂಡಿತವಾಗೂ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಕುಂಭರಾಶಿಯವ್ರಿಗಂತೂ ಬೇರೆಯವ್ರ ಮೇಲೆ ವಿಶ್ವಾಸ ಇಡ್ತೀರಿ, ಬೇರೆಯವ್ರ ಮೇಲೆ ನೀವು ಅವಲಂಬಿತರಾಗಿರ್ತೀರಿ, ಬೇರೆಯವ್ರ ಮೇಲೆ ಅಚೀವ್ಮೆಂಟ್ ಮಾಡ್ತೀರಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಇನ್ನು ಮೀನರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥನೇ ದಿನ ಅಂತಲೇ ಹೇಳ್ಬೋದು ಈ ದಿನ. ತುಂಬ ಚೆನ್ನಾಗಿರ್ತೀರ, ಒಳ್ಳೆಯದಾಗಲಿ ನಿಮಗೆ. ಇಷ್ಟು ಹನ್ನೆರಡು ರಾಶಿಗಳಿಗೂ ಹನ್ನೆರಡು ನಕ್ಷತ್ರ, ಈ ಇಪ್ಪತ್ತೇಳು ನಕ್ಷತ್ರಗಳಿಗೂ ಒಳ್ಳೆಯದಾಗಲಿ. ತಾಯಿ ಜಗನ್ಮಾತೆ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಒಳ್ಳೆಯದಾಗಲಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನಾಳೆ ಬೆಳಿಗ್ಗೆ ಸೂರ್ಯನ ನಮಸ್ಕಾರ ಮಾಡೋದನ್ನು ಮರಿಬೇಡಿ. ಓಂ ನಮೋ ಭಾಸ್ಕರಾಜಾಯ ವಿದ್ಮಹೇ ಸಹಸ್ರಲಕ್ಷ್ಮೀಶ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಸೂರ್ಯನ ನಮಸ್ಕಾರವನ್ನು ಮಾಡಿ ಬಿಳಿ ಎಕ್ಕದ ಎಲೆಗಳನ್ನು ತಗೊಂಬಂದು ನೆತ್ತಿ ಮೇಲೆ, ಆ ಕಡೆ ಈ ಕಡೆ ಭುಜದ ಮೇಲೆ, ತೊಡೆ ಮೇಲೆ, ಪಾದದ ಮೇಲೆ ಏಳು ಎಲೆಗಳನ್ನು ಇಟ್ಕೊಂಡು ಪೂಜೆ ಮಾಡ್ತಕ್ಕಂಥದ್ದು ಮಾಡಿ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಸಪ್ತಾರೂಢನಾಗಿ ಶನಿ ಈ ಸೂರ್ಯದೇವ ಬರ್ತಾ ಇರ್ತಕ್ಕಂಥದ್ದು ಪೃಥ್ವಿಗೆ. ಏಳು ಕುದುರೆಗಳು ಅಂತ ಹೇಳಿ ಆರು ಶ ಅರಿಷಡ್ವರ್ಗಗಳು ಆರು, ಕಾಮ, ಕ್ರೋಧ, ಮದ, ಲೋಭ, ಮತ್ಸರ ಇಂಥವೆಲ್ಲನೂ ಆರು ಗುಣಗಳಿರ್ತಕ್ಕಂಥದ್ದು ಮನುಷ್ಯನಿಗೆ. ಆದರೆ ಒಂದು ಮನಸ್ಸು ಅಂತಕ್ಕಂಥದ್ದು ಅದಕ್ಕೆ ಏಳು ಅಂತಕ್ಕಂಥದ್ದು. ಈ ಸಪ್ತಾರೂಢನಾಗಿ ಸಪ್ತ ಶ್ವೇತ ವರ್ಣವಾಗಿರ್ತಕ್ಕಂಥ ಕುದುರೆಯ ಮೇಲೆ ಬರ್ತಕ್ಕಂಥವನೇ, ಉತ್ತರ ದಿಕ್ಕಕ್ಕೆ ಪ್ರಯಾಣ ಮಾಡ್ತಕ್ಕಂಥವನೇ ಶುಕ್ರ. ಹಾಗಾಗಿ ದಯವಿಟ್ಟು ಎಲ್ಲರೂ ಸೂರ್ಯ ನಮಸ್ಕಾರ ಮಾಡಿ, ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು, ತುಪ್ಪದ ದೀಪಗಳನ್ನು ಆರತಿ ಮಾಡ್ತಕ್ಕಂಥದ್ದು ಮಾಡಿದಾಗ ನಿಮಗೆಲ್ಲಿಲ್ಲದ ಸಿರಿ ಸಂಪತ್ತು ಬರ್ತಕ್ಕಂಥದ್ದು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಹೇಳಿ ಒಂದ್ಸಲಿ, ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ.